ನಮಸ್ತೆ ಕರ್ನಾಟಕದ ಜನರಿಗೆ. ನಾವು ಈ ದಿನ ನಿಮಗೆ ತಿಳಿಸಿಕೊಡುವ ವಿಷಯವೇನೆಂದರೆ ಅದು ನಮ್ಮ K S R T C ಕನ್ನಡಿಗರ ಮೇಲೆ ನಡೆದಂಥ ಹಲ್ಲೆ ಬಗ್ಗೆ ಈ ದಿನ ನಾವು ತಿಳಿಯೋಣ. ಈ ವಿಡಿಯೋ ಆರಂಭಕ್ಕೂ ಮುಂಚೆ ನಾನು ನಿಮಗೆ ತಿಳಿಸೋದೇನೆಂದರೆ, ಎಲ್ಲರೂ ಕನ್ನಡದಲ್ಲಿ ಕಮೆಂಟ್ ಮಾಡಿ, ಕನ್ನಡ ಭಾಷೆ ಉಳಿಸಿ ಬೆಳೆಸಿ, ಕನ್ನಡವನ್ನು ಮಾತಾಡಿ ಎಂದು ತಿಳಿಸುತ್ತೇನೆ. ಈಗ ಈ ವಿಡಿಯೋ ಬಗ್ಗೆ ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡುತ್ತೇನೆ. ಕನ್ನಡಿಗರೇ, ಆ ದಿನ ಫೆಬ್ರವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ನಮ್ಮ N W K S R T C ಅಂದರೆ ಕರ್ನಾಟಕದ ವಾಯುವ್ಯ ಸಾರಿಗೆಯು ಬೆಳಗಾವಿಯಿಂದ ಮಾರಿಹಾಳ ಎನ್ನೋ ಊರಿನ ಕಡೆಗೆ ಸಾಗ. ಆ ಊರಿನಲ್ಲಿ ಒಬ್ಬ ಯುವಕ ಮತ್ತು ಹದಿನೇಳು ವರ್ಷದ ಯುವತಿ, ಈ ಈ ಯುವತಿಯ ಏಜು ಹದಿನೇಳು ವರ್ಷ ಹಾಗೂ ಕಂಡಕ್ಟರ್ ಹೆಸರು ಮಹದೇವಪ್ಪ. ಇವರು ಟಿಕೆಟ್ ಕೇಳುತ್ತಾ ಯುವತಿ ಕಡೆ ಬರುತ್ತಾರೆ. ಯುವತಿಯ ಟಿಕೆಟನ್ನು ನೀಡಿ ಉಚಿತ ಪ್ರಯಾಣದ ಟಿಕೆಟನ್ನು ನೀಡುತ್ತಾರೆ. ಹಾಗೂ ಯುವಕನ ಕಡೆ ಟಿಕೆಟನ್ನು ಕೇಳಿದಾಗ ಯುವಕನು ನೀವು ಮರಾಠಿಯಲ್ಲಿ ಕೇಳಿ ಎಂದು ಕಂಡಕ್ಟರನ್ನು ಪ್ರಶ್ನಿಸುತ್ತಾನೆ. ಆಗ ಮಹದೇವಪ್ಪನವರು ನನಗೆ ಮರಾಠಿ ಬರುವುದಿಲ್ಲ ಎಂದು ತಿಳಿಸುತ್ತಾರೆ. ಆ ಕೂಡಲೇ ಅವನು ನಾಲ್ಕೈದು ಜನರು ಕೂಡಿ ಕಂಡಕ್ಟರ್ ಮೇಲೆ ಹಲ್ಲೆಗೆ ಎರಗುತ್ತಾರೆ. ಕಂಡಕ್ಟರನ್ನು ಹೊಡೆಯುತ್ತಾರೆ ಹಾಗೂ ಅವರ ಮೇಲೆ ಹಿಂಸೆ ನೀಡುತ್ತಾರೆ. ಮರಾಠಿಯನ್ನು ಮಾತನಾಡಿ ಎಂದು ಹೆಚ್ಚಾಗಿ ಅವರ ಮೇಲೆ ಒತ್ತಡವನ್ನು ನೀಡುತ್ತಾರೆ. ಇವರು ಮಾಡಿದ ಒಂದು ಅನಾಚಾರದಿಂದ ನಮ್ಮ ಒನ್ನೂರ ಇಪ್ಪತ್ತು ಬಸ್ಸುಗಳು ಸ್ಥಗಿತಗೊಳ್ಳುತ್ತವೆ. ಐದುನೂರಕ್ಕೂ ಹೆಚ್ಚು ಬಸ್ಸುಗಳು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಸಾರಿಗೆ ಬಂದಾಗುತ್ತದೆ ಹಾಗೂ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಚಲಿಸುವುದು ಸ್ಥಗಿತಗೊಳ್ಳುತ್ತದೆ. ಇಂಥ ಪುಂಡರಿಂದ ಎಷ್ಟೋ ಜನರಿಗೆ ತೊಂದರೆ ಉಂಟಾಗುತ್ತದೆ. ಚಲಿಸಲು ವಾಹನ ಇಲ್ಲದೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಪರದಾಡುವ ಸ್ಥಿತಿಗತಿ ಬರುತ್ತದೆ. ಇದನ್ನು ಕೇಳಿದ ನಮ್ಮ ಕನ್ನಡಿಗರು ರೊಚ್ಚಿಗೆದ್ದು ನಮ್ಮ ಕನ್ನಡಿಗರು ಮಹಾರಾಷ್ಟ್ರದಿಂದ ಬರುವ ಬಸ್ಸಿನ ಮೇಲೆ ಭಾಸ್ಕರ್ ಜಾಧವ್ ಎನ್ನೋ ಚಾಲಕನಿಗೆ ಮಸಿ ಬಳಿದು ತಮ್ಮ ಪೌರುಷವನ್ನು ವ್ಯಕ್ತಪಡಿಸುತ್ತಾರೆ. ಈ ವಿಷಯ ಮಹಾರಾಷ್ಟ್ರ ಸರ್ಕಾರಕ್ಕೂ ತಿಳಿಸು ತಿಳಿಯುತ್ತದೆ. ಆಗ ಮಹಾರಾಷ್ಟ್ರದಿಂದ ಹೋಗುವ ಬಸ್ಸು ಹಾಗೂ ಕರ್ನಾಟಕದಿಂದ ಹೋಗುವ ಬಸ್ಸು ಎಲ್ಲವೂ ಗಡಿಭಾಗದವರೆಗೆ ಮಾತ್ರ ಚಲಿಸಲು ಆರಂಭಿಸುತ್ತದೆ. ಯಾರೋ ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಎಲ್ಲರಿಗೂ ಕಷ್ಟ ಅನುಭವಿಸುತ್ತದೆ. ಮಹದೇವಪ್ಪನವರು ಇದರ ಬಗ್ಗೆ ಕಂಪ್ಲೇಂಟನ್ನು ಎಫ್ ಐ ಆರ್ ಮಾಡುತ್ತಾರೆ. ಆಗ ಮೂರರಿಂದ ನಾಲ್ಕು ಜನ ಯುವಕರು ಅರೆಸ್ಟ್ ಕೂಡ ಆಗುತ್ತಾರೆ. ಆದರೆ ಈ ಕೇಸ್ನಲ್ಲಿ ಈಗ ಟ್ವಿಸ್ಟ್ ಬರುತ್ತೆ. ಆದರೆ ಆ ಮೂರರಿಂದ ನಾಲ್ಕು ಜನ ಯುವಕರು ಪೋಕ್ಸೋ ಕೇಸನ್ನು ಕಂಡಕ್ಟರ್ ಮೇಲೆ ಹಾಕುತ್ತಾರೆ. ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬರುವ ಬಸ್ಸಿನ ಮೇಲೆ ಮಸಿ ಬಳಿದು ಕನ್ನಡಿಗರು ತಮ್ಮ ಪೌರುಷವನ್ನು ತೋರಿಸುತ್ತಾರೆ. ಅದೇ ರೀತಿ ಕರ್ನಾಟಕದಿಂದ ಮಹಾರಾಷ್ಟ್ರದ ಕಡೆಗೆ ಚಲಿಸುವ ಬಸ್ಸಿನ ಮೇಲೆ ಕೂಡ ಮಹಾರಾಷ್ಟ್ರರು ಮಸಿ ಬಳಿದು ತಮ್ಮ ಪೌರುಷವನ್ನು ತೋರಿಸುತ್ತಾರೆ. ಹೀಗೆ ಅನೇಕ ಗಲಭೆಗಳು ಉಂಟಾಗತೊಡಗುತ್ತವೆ. ಯಾರೋ ಮಾಡಿದ ತಪ್ಪಿನಿಂದಾಗಿ ಇನ್ನೊಬ್ಬರಿಗೆ ಶಿಕ್ಷೆ ಉಂಟಾಗುತ್ತದೆ. ಯಾರೋ ಮೂರ್ನಾಲ್ಕು ವ್ಯಕ್ತಿಗಳು ಮಾಡಿರುವ ಒಂದು ಸಣ್ಣ ತಪ್ಪಿನಿಂದ ಭಾಷಾ ಗಲಭೆಗಳು ಉಂಟಾಗುತ್ತವೆ. ಇನ್ನಾದರೂ ತಿಳಿದುಕೊಳ್ಳಿ ಫ್ರೆಂಡ್ಸ್, ಎಚ್ಚರಗೊಳ್ಳಿ, ಕನ್ನಡ ಭಾಷೆಯನ್ನು.